ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆ ಪಾರಾಯಣ ನಲವತ್ತೆಂಟನೇ ಅಧ್ಯಾಯ ಕಳೆದ ವಾರ ಮುಗಿದಿತ್ತು. ಈಗ ನಲವತ್ತೊಂಬತ್ತನೇ ಅಧ್ಯಾಯ ಗಾಣಗಾಪುರ ಕ್ಷೇತ್ರದ ಮಹಿಮೆ. ಗಾಣಗಾಪುರ ಕ್ಷೇತ್ರವು ಗುಲ್ಬ ಗುಲ್ಬರ್ಗದ ಹತ್ರ ಬರುತ್ತೆ. ಆ ಕ್ಷೇತ್ರದೊಂದು ಮಹಿಮೆಯ ಬಗ್ಗೆ ಈಗ ಪಾರಾಯಣ ಮಾಡೋಣ. ಶ್ರೀ ಗುರುಗಳ ಮಹಿಮೆಯನ್ನು ಶ್ರದ್ಧೆ ಭಕ್ತಿಯಿಂದ ಕೇಳುತ್ತಿದ್ದ ನಾಮಧಾರಕನಿಗೆ ಒಮ್ಮೆ ಕುತೂಹಲ ಉಂಟಾಯಿತು. ಈ ಭರತಖಂಡದಲ್ಲಿ ಕಾಶಿ, ಗಯಾ, ಪ್ರಯಾಗ, ಬದರೀನಾಥ ಹೀಗೆ ಅನೇಕ ತೀರ್ಥಕ್ಷೇತ್ರಗಳು ಇದ್ದು ಋಷಿಮುನಿಗಳು ಅಲ್ಲಿ ಬರಲು ಇಷ್ಟಪಡುತ್ತಿದ್ದರು. ಆದರೆ ಶ್ರೀ ಗುರುಗಳು ಗಾಣಗಾಪುರದಲ್ಲೇ ನೆಲೆಸಲು ಇಚ್ಛಿಸಲು ಬಯಸಿದ್ದಾರಾದರೂ ಏಕೆ ಎನ್ನುವುದನ್ನು ಸಿದ್ಧಮುನಿಯಿಂದ ತಿಳಿದುಕೊಳ್ಳುವ ಬಯಕೆಯಾಯಿತು. ನಾಮಧಾರಕನ ಕುತೂಹಲವನ್ನು ಕಂಡ ಸಿದ್ಧಮುನಿಗಳು ನಸುನಕ್ಕು ಹೇಳತೊಡಗಿದರು. ಹೇ ನಾಮಧಾರಕ, ಕೇಳು, ಗಾಣಗಾಪುರ ಕ್ಷೇತ್ರ ಮಹಿಮೆ ಅಪಾರವಾದದ್ದು. ಅದನ್ನು ನಿಮಗೆ ತಿಳಿಸುತ್ತೇನೆ. ಒಮ್ಮೆ ಶ್ರೀ ಗುರುಗಳು ಇತರ ಶಿಷ್ಯರು ಮತ್ತು ನನ್ನನ್ನು ಒಳಗೊಂಡು ಹೀಗೆ ಹೇಳಿದರು. ನಾಳೆ ಆಶ್ವಯುಜ ಶುದ್ಧ ಚತುರ್ದಶಿಯಾಗಿದೆ. ಆದ್ದರಿಂದ ನಾವು ಕಾಶಿ, ಗಯಾ, ಪ್ರಯಾಗ ಯಾತ್ರೆಗಳನ್ನು ಆಚರಿಸೋಣ ಎಂದರು. ಆದರೆ ನಮಗೆಲ್ಲ ಇದು ಅಸಾಧ್ಯವಾದ ಕೆಲಸವೆನಿಸಿತು. ಆದರೆ ಶ್ರೀ ಗುರುಗಳು ಹೇಳಿದರು, ಈ ಮೂರು ಸ್ಥಳಗಳಿಗೂ ಹೋಗಿ ಬರಬೇಕೆಂಬುದಿಲ್ಲ. ಸಂಗಮದಲ್ಲಿ ಆರು ತೀರ್ಥಗಳಿವೆ. ಉತ್ತರ ವಾಹಿನಿಯಾಗಿ ಹರಿಯುವ ಭೀಮಾ ಹಾಗೂ ಅಮರಜಾ ನದಿಗಳು ಇಲ್ಲಿವೆ. ಅಮರಜಾ ನದಿಯ ಕಥೆಯೂ ಹೀಗಿದೆ. ಹಿಂದೆ ಜಲಾಂಧರನೆಂಬ ರಾಕ್ಷಸರು ದೇವತೆಗಳ ಮೇಲೆ ಯುದ್ಧ ಮಾಡಿ ಅವರನ್ನೆಲ್ಲ ಸ್ವರ್ಗಲೋಕದಿಂದ ಹೊಡೆದೂಡಿಸಿ ದೇವಲೋಕವನ್ನು ತನ್ನ ಕೈವಶ ಮಾಡಿಕೊಂಡರು. ದೇವತೆಗಳು ದಿಕ್ಕೆಟ್ಟು ಭಗವಾನ್ ಶಂಕರನ ಮೊರೆ ಹೊಕ್ಕರು. ದೇವತೆಗಳ ಕಷ್ಟ ನಿವಾರಣೆಗಾಗಿ ಭಗವಾನ್ ಶಂಕರನು ತನ್ನ ಶಕ್ತಿಯಿಂದ ಅಮೃತಕುಂಭವನ್ನು ಸೃಷ್ಟಿಸಿ ಅದನ್ನು ಇಂದ್ರನ ಕೈಗಿತ್ತು ಮೃತರಾದ ದೇವತೆಗಳ ಮೇಲೆ ಪ್ರೋಕ್ಷಿಸುವಂತೆ ಹೇಳಿದನು. ಆಗ ಇಂದ್ರನು ಆ ಅಮೃತಕುಂಭವನ್ನು ಅಮರಾವತಿಗೆ ಕೊಂಡೊಯ್ಯುವ ಹಾದಿಯಲ್ಲಿ ಆ ಅಮೃತಕುಂಭದಲ್ಲಿ ಕೆಲವು ಅಮೃತ ಹನಿಗಳು ಭೂಲೋಕದಲ್ಲಿ ಬಿತ್ತು ನೀರಾಗಿ ನದಿಯಾಗಿ ಪ್ರವಾಹವಾಗಿ ಹರಿಯುತ್ತದಾದ್ದರಿಂದ ಆ ಅಮೃತಕುಂಭದ ಅಮೃತದಿಂದ ಮೃತರಾದ ದೇವತೆಗಳು ಪುನರ್ಜನ್ಮ ಪಡೆದು ದೈತ್ಯರೊಡನೆ ಹೋರಾಡಿ ಅವರನ್ನು ಗೆದ್ದರು. ಹೀಗೆ ಅಮರಜಾ ನದಿ ಸ್ನಾನದಿಂದ ಅಪಮೃತ್ಯುವಿನ ಭಯ ನಿವಾರಣೆಯಾಗುವುದರಲ್ಲಿ ಸಂಶಯವಿಲ್ಲವೆಂದಾಯಿತು. ಇನ್ನು ಅಮರಜಾ ಭೀಮರದಿ ಸಂಗಮ ಸ್ನಾನ ಅತ್ಯಂತ ಪುಣ್ಯಪ್ರದವಾಗಿದೆ. ಕಾರ್ತಿಕ ಮಾಘ ಮಾಸಗಳಲ್ಲಿ ಸಂಗಮ ಸ್ನಾನದಿಂದ ಪುಣ್ಯವೂ ಪ್ರಾಪ್ತವಾದರೆ ಸೋಮವಾರ, ಸಂಕ್ರಮಣ, ಗ್ರಹಣ, ಅಮಾವಾಸ್ಯೆ, ಏಕಾದಶಿ ಸ್ನಾನದಿಂದ ಅಧಿಕ ಫಲಗಳು ಪ್ರಾಪ್ತವಾಗುತ್ತದೆ. ಸಂಗಮ ತೀರ್ಥದ ಮುಂಭಾಗದಲ್ಲಿರುವ ಅಶ್ವತ್ಥವೃಕ್ಷವಂತೂ ಕಲ್ಪವೃಕ್ಷವೆನಿಸಿದೆ. ಏಕೆಂದರೆ ಕಲ್ಪವೃಕ್ಷವೆನಿಸಿದ ಈ ಅಶ್ವತ್ಥವೃಕ್ಷದಲ್ಲಿ ಶ್ರೀ ಗುರುಗಳ ಅಂಶವೂ ಸದಾ ಇದೆ. ಸಂಗಮದಲ್ಲಿ ಸ್ನಾನ ಮಾಡಿ ಸಂಗಮೇಶ್ವರನಲ್ಲಿ ಶಿವಾಲಯದಲ್ಲಿ ನಂದೀಶ್ವರ, ಚಂಡಿಕೇಶ್ವರ, ಸೋಮಸೋತ್ರಗಳಿಗೆ ಮೂರು ಪ್ರದಕ್ಷಿಣೆ ನಮಸ್ಕಾರ ಮಾಡಿದ ನಂತರ ವಾರಣಾಸಿ ತೀರ್ಥಕ್ಕೆ ಹೋಗಬೇಕು. ವಾರಣಾಸಿಯಿಂದ ಮುಂದೆ ಸ್ವಲ್ಪ ದೂರದಲ್ಲಿಯೇ ನಾಗೇಶಿ ಎಂಬ ಗ್ರಾಮವಿದೆ.
ನಾಗೇಶಿ ಗ್ರಾಮದ ಮಹತ್ವ. ಈಗ ಹಿಂದೆ ನಾಗೇಶಿ ಎಂಬ ಹೆಸರುಳ್ಳ ಆ ಗ್ರಾಮದಲ್ಲಿ ಉದ್ಧವನೆಂಬ ಬ್ರಾಹ್ಮಣನೊಬ್ಬನಿದ್ದನು. ಈತನ ಭರದ್ವಾಜ ಗೋತ್ರದವನಾಗಿ ಅತ್ಯಂತ ಶಿವಭಕ್ತನಾಗಿ ವಿರಕ್ತನಾಗಿದ್ದನು. ಆದರೆ ಇದನ್ನು ಅರಿಯದ ಗ್ರಾಮಸ್ಥರು ಅವನನ್ನು ಹುಚ್ಚನೆಂದು ತಿಳಿದಿದ್ದರು. ಉದ್ಧವನಿಗೆ ಈಶ್ವರ ಹಾಗೂ ಪರಮೇಶ್ವರ ಎಂಬ ಬಂಧುಗಳಿಬ್ಬರಿದ್ದರು. ಒಮ್ಮೆ ಇವರಿಬ್ಬರು ಕಾಶಿ ಯಾತ್ರೆ ಮಾಡುವ ಬಯಕೆಯಿಂದ ಹೊರಟರು. ಅವರು ಕಾಶಿಯಾತ್ರೆಗೆ ತನ್ನೊಡನೆ ಬರುವಂತೆ ಉದ್ಧವನನ್ನು ಕೇಳಿದರು. ಆದರೆ ಉದ್ಧವ ಹೇಳಿದ, ಹುಚ್ಚರು ನೀವು, ಕಾಶಿ ಕ್ಷೇತ್ರದವರೆಗೆ ನಡೆಯಬೇಕೇ? ಈ ಕಾಶಿ ಕ್ಷೇತ್ರ ಇಲ್ಲಿಯೇ ಇದೆ, ಬನ್ನಿ ನನ್ನ ಜೊತೆಗೆ ನಿಮಗೂ ದರ್ಶನ ಮಾಡಿಸುತ್ತೇನೆ ಎಂದನು. ಬಂಧುಗಳಿಗೆ ಆಶ್ಚರ್ಯವೆನಿಸಿದಾದರೂ ಸಹ ಉದ್ಧವನ ಹಿಂದೆ ನಡೆದರು. ಬಂಧುಗಳೊಡಗೂಡಿ ಉದ್ಧವನು ನದೀ ತೀರಕ್ಕೆ ಬಂದು ಸ್ನಾನ ಮಾಡಿ ಧ್ಯಾನಕ್ಕೆ ಕುಳಿತನು. ಭಗವಾನ್ ಶಂಕರನನ್ನು ಧ್ಯಾನ ಮಾಡಿದಾಗ ಶಂಕರನು ಪ್ರತ್ಯಕ್ಷನಾದನು. ಆಗ ಉದ್ಧವನು, ಹೇ ಭಗವಾನ್, ನಮಗೆ ಕಾಶಿ ಕ್ಷೇತ್ರ ದರ್ಶನ ಭಾಗ್ಯ ನಿತ್ಯವೂ ಲಭಿಸುವಂತಾಗಲಿ, ನಮ್ಮನ್ನು ಅನುಗ್ರಹಿಸು ಎಂದು ಪ್ರಾರ್ಥಿಸಿದನು. ಆಗ ಭಗವಾನ್ ಶಂಕರನು ಆತನ ಪ್ರಾರ್ಥನೆಯನ್ನು ಪ್ರಾರ್ಥನೆಯನ್ನು ಮನ್ನಿಸಿ ಅಲ್ಲಿ ಕಾಶಿ ಕ್ಷೇತ್ರದ ದೃಶ್ಯವನ್ನು ದರ್ಶನ ಮಾಡಿಸಿದನು. ಹೀಗೆ ಉದ್ಧವ ಹಾಗೂ ಅವನ ಬಂಧುಗಳು ಅಲ್ಲಿ ಕಣ್ಣಾರೆ ಇವೆಲ್ಲವನ್ನು ಕಂಡು ಸಂತಸಪಟ್ಟರು. ನಂತರ ಉದ್ಧವ ಹುಚ್ಚನಲ್ಲ, ಪರಮಜ್ಞಾನಿ ಎಂದು ತಿಳಿದು ಆತನಿಗೆ ನಮಸ್ಕರಿಸಿ ಕ್ಷಮೆ ಬೇಡಿದರು. ಉದ್ಧವನು, ಇನ್ನು ಕಾಶಿ ಕ್ಷೇತ್ರಕ್ಕೆ ಹೋಗುವ ಅಗತ್ಯವಿಲ್ಲವಾದ್ದರಿಂದ ನೀವು ಪಾಂಡ ಪಾಂಡುರಂಗ ಕ್ಷೇತ್ರವಾದ ಪಂಡರಾಪುರಕ್ಕೆ ಹೋಗಿ ವಿಠ್ಠಲನನ್ನು ಆದ ಆರಾಧಿಸಿರಿ ಎಂದು ಆಶೀರ್ವದಿಸಿ ಬಂಧುಗಳನ್ನು ಬೀಳ್ಕೊಟ್ಟನು. ಅಂದಿನಿಂದ ಆ ನದಿಯಲ್ಲಿ ಸ್ನಾನ ಸ್ನಾನ ಮಾಡುವುದರಿಂದ ಗಂಗಾ ಸ್ನಾನ ಫಲ ದೊರೆತು ಪಾಪಮುಕ್ತರಾಗುವರೆಂದು ನಂಬಿಕೆ ಬೆಳೆಯಿತು. ಶ್ರೀ ಗುರುಗಳು ಈ ಕ್ಷೇತ್ರ ಮಹಿಮಾ ಪ್ರಸಂಗ ಎಲ್ಲರಿಗೂ ತಿಳಿಸಿದ ನಂತರ ಪಾಪ ವಿನಾಶಿನಿ ತೀರ್ಥಕ್ಕೆ ನಡೆದರು. ಇದೇ ಸಮಯದಲ್ಲಿ ಗುರುಗಳವರ ಪೂರ್ವಾಶ್ರಮದ ಸೋದರಿ ರತ್ನಾಬಾಯಿಯು ಶ್ರೀ ಗುರುಗಳನ್ನು ಕಾಣಲು ಬಂದಳು. ಆಕೆಗೆ ಮೈಯಲ್ಲಿ ಕುಷ್ಠರೋಗವಿತ್ತು. ಶ್ರೀ ಗುರುಗಳ ಕೃಪೆಯಿಂದ ಆ ರೋಗವನ್ನು ಪರಿಹರಿಸಿಕೊಳ್ಳುವ ಬಯಕೆಯಾಗಿತ್ತು. ಶ್ರೀ ಗುರುಗಳು ರತ್ನಾಬಾಯಿಯನ್ನು ಕುರಿತು, ನೀನು ಹಿಂದೆ ಐದು ಬೆಕ್ಕು ಮರಿಗಳನ್ನು ಕೊಂದಿದ್ದೆ, ಆದ್ದರಿಂದ ಈ ಬಿಳುಪು ರೋಗ ನಿನ್ನನ್ನು ಕಾಡುತ್ತಿದೆ. ಈ ರೋಗವು ನಿನ್ನ ಶರೀರವಿಡೀ ವ್ಯಾಪಿಸುವುದು. ನೀನು ಈ ಜನ್ಮದಲ್ಲಿಯೇ ಅನುಭ ಅನುಭವಿಸಿಬಿಡುವುದು ಒಳ್ಳೆಯದು. ಇಲ್ಲದಿದ್ದರೆ ಮುಂದಿನ ಜನ್ಮದಲ್ಲೂ ಇದು ನಿನ್ನನ್ನು ಕಾಡುವುದು ಎಂದು ಹೇಳಿದರು. ಶ್ರೀ ಗುರುಗಳ ಮಾತನ್ನು ಕೇಳಿದ ರತ್ನಾಬಾಯಿಯು ಭೀಮ ಭಯಭೀತಳಾದಳು. ಒಮ್ಮೆ ಕುಷ್ಠರೋಗದಿಂದ ಬಿಳಿಚಿಕೊಂಡಿದ್ದ ತನ್ನ ಮೈಯನ್ನು ನೋಡಿಕೊಂಡಳು. ಇದಕ್ಕೆ ಪರಿಹಾರವೇನು ಎಂದು ಗುರುಗಳನ್ನು ಕೇಳಿದಳು. ಆಗ ಶ್ರೀ ಗುರುಗಳು, ನೀನು ಈಗನಿಂದಲೇ ಪಾಪವಿನಾಶಿನಿ ತೀರ್ಥದಲ್ಲಿ ಸ್ನಾನ ಮಾಡು, ಅದರಿಂದಲೇ ನಿನ್ನ ಕಾಯಿಲೆ ಗುಣವಾಗುವುದು ಎಂದು ಪರಿಹಾರವನ್ನು ಸೂಚಿಸಿದರು. ಶ್ರೀ ಗುರುಗಳ ಅಪ್ಪಣೆಯಂತೆ ರತ್ನಾಬಾಯಿಯು ಪಾಪವಿನಾಶಿನಿ ತೀರ್ಥದಲ್ಲಿ ಸ್ನಾನ ಮಾಡಿದ ಮೇಲೆ ಆಕೆಗಿದ್ದ ಕುಷ್ಠರೋಗವು ಗುಣವಾಯಿತು.
ತೀರ್ಥ ಮಹಿಮೆ. ಭಕ್ತರು ಪಾಪವಿನಾಶಿನಿ ಸ್ನಾನ ನಂತರ ಕೋಟಿತೀರ್ಥ, ಚಕ್ರತೀರ್ಥ, ಗಯಾತೀರ್ಥ ಹಾಗೂ ರುದ್ರಪಾದ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕು. ಈ ಸ್ನಾನವು ಮಹಾಪಾಪಗಳನ್ನು ನಾಶಪಡಿಸಬಲ್ಲದು. ನಾಗೇಶಿ ಗ್ರಾಮ ಪೂರ್ವ ಭಾಗದಲ್ಲಿ ಗೋಕರ್ಣದಷ್ಟೇ ಮಹಿಮಾನ್ವಿತವಾದ ಕಲ್ಮೇಶ್ವರನ ದೇವಾಲಯವಿದೆ. ಅಲ್ಲಿ ಮನ್ಮಥ ತೀರ್ಥವೆಂಬ ಪುಷ್ಕರಣೀ ಇದೆ. ಈ ತೀರ್ಥದಲ್ಲಿ ಸ್ನಾನ ಮಾಡಿ ಕಲ್ಮೇಶ್ವರನನ್ನು ಭಕ್ತಿಯಿಂದ ಪೂಜೆ ಮಾಡಿದರೆ ಐಶ್ವರ್ಯ ಪ್ರಾಪ್ತವಾಗುವುದು. ಈ ಕ್ಷೇತ್ರದಲ್ಲಿ ಶ್ರಾವಣ ಮಾಸದಲ್ಲಿ ಧಾರಾಭಿಷೇಕ, ಕಾರ್ತಿಕ ಮಾಸದಲ್ಲಿ ದೀಪೋತ್ಸವಗಳನ್ನು ನಡೆಸಿದರೆ ತಾಪತ್ರಯಗಳು ಪರಿಹಾರವಾಗಿ ಮಹಾಪುಣ್ಯವು ಲಭ್ಯವಾಗುವುದು. ಈ ರೀತಿಯಾಗಿ ಶ್ರೀ ಗುರುಗಳು ಅಷ್ಟತೀರ್ಥಗಳ ಮಹಿಮೆಯನ್ನು ಶಿಷ್ಯರಿಗೆ ವಿವರಿಸಿದರು. ಇಂತಹ ಪುಣ್ಯತೀರ್ಥಗಳಲ್ಲಿರುವಾಗ ಕಾಶಿ ಕ್ಷೇತ್ರ ಗಂಗಾ ಸ್ನಾನ ಫಲ ಹೇಳಿದರು ಎಂಬುದಲ್ಲಿಗೆ ಗಾಣಗಾಪುರ ಕ್ಷೇತ್ರ ಮಹಿಮೆ ಎಂಬ ಶ್ರೀ ಗುರುಚರಿತ್ರೆಯ ನಲವತ್ತೊಂಬತ್ತನೇ ಅಧ್ಯಾಯವು ಮುಗಿಯಿತು. ಸರ್ವೇ ಜನಾ ಸುಖಿನೋ ಭವಂತು.